ಆ ಕಡೆ ಒಬ್ರು, ಈ ಕಡೆ ಒಬ್ರು ಸ್ಟೂಡೆಂಟ್ಸ್ ಬಂದ್ರಪ್ಪ.
ಓಕೆ. ಲೋಕೇಶ್.
ಇದೊಂದು ಅರ್ಥಪೂರ್ಣವಾದ ಕಾರ್ಯಕ್ರಮ. ಯಾಕೆ ಅಂತಂದ್ರೆ ಅಂತ ಹೇಳಿದ್ರು ತಪ್ಪಾಗಲಾರದು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಒಂದು 140ನೇ ಜಯಂತಿಯನ್ನ ನಾವೆಲ್ಲರೂ ಕೂಡ ಆಚರಿಸ್ತಾ ಇದ್ದೀವಿ. ಎರಡನೇದು, ಇವತ್ತು ಪರಿಸರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಎರಡೂ ಕೂಡ ಅರ್ಥಪೂರ್ಣವಾದ ಕಾರ್ಯಕ್ರಮಗಳೇ. ಅದು ಕೂಡ ಈ ಆಚರಿಸ್ತಾ ಇರೋಂಥ ರೀತಿ ಇದೆಯಲ್ಲ, ಇದು ಅದ್ಭುತವಾಗಿದೆ. ಪರಿಸರ ದಿನಾಚರಣೆ ದಿನ ನಮ್ಮ RF ಅವ್ರನ್ನೇ ಕರೆಸಿ ಅವ್ರ ಮುಂದೆ ಆಚರಿಸ್ತಾ ಇರೋದು ಇನ್ನೂ ಅರ್ಥಪೂರ್ಣ. ಯಾಕಂದ್ರೆ ಇಡೀ ಮರ ಗಿಡಗಳ ಈ ಒಂದು ತಾಲೂಕಿನ ಜವಾಬ್ದಾರಿಯನ್ನ ಹೊತ್ತಂತವ್ರು ಚೈತ್ರ ಮೇಡಮ್ ಅವರು. ಅವರನ್ನ ಕರೆಸಿ ಅವರ ಒಂದು ಮುಂದೆ ನಿಮ್ಗಳಿಗೆ ಒಂದು ಅವೇರ್ನೆಸ್ಸು, ಅವ್ರಿಗೆ ವಿಷಯ ಬಹಳಷ್ಟು ತಿಳ್ಕೊಂಡಿರ್ತಾರೆ. ಅವ್ರನ್ನ ಕರೆಸಿ ಮಾತಾಡ್ಸೋದಿದೆಯಲ್ಲ, ನಿಮ್ಮ ಜ್ಞಾನ ಹೆಚ್ಚಾಗುತ್ತೆ. ಅದಕ್ಕೆ ಹೇಳಿದ್ದು ಅರ್ಥಪೂರ್ಣವಾದ ಕಾರ್ಯಕ್ರಮ ಅಂತೇಳಿ. ಎರಡನೇದು ನಾಲ್ವಡಿ ಕೃಷ್ಣರಾಜ ಒಡೆಯರವರ ಜಯಂತಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ವಿಶ್ವೇಶ್ವರಯ್ಯನವ್ರ ಜಯಂತಿ ಇಂಜಿನಿಯರ್ಸ್ ಡೇ ಮಾಡ್ತೀರಾ, ಟೀಚರ್ಸ್ ಡೇ ಮಾಡ್ತೀರಾ, ಅದನ್ನ ದೊಡ್ಡ ದೊಡ್ಡವ್ರ ಮುಂದೆ ಮಾಡಿದ್ರೆ ಅದೇನು ಉಪಯೋಗ ಆಗಲ್ಲ. ಯಾಕಂದ್ರೆ ಅವರು ಜೀವನದಲ್ಲಿ ಎಲ್ಲಾನು ಕೂಡ ಮಾಡಿ ಇನ್ನು ಅವ್ರ ಉತ್ಸಾಹ ಕಳ್ಕೊಂಡಿರ್ತಾರೆ. ಆದ್ರೆ ಮಕ್ಕಳ ಮುಂದೆ ಮಾಡಿ, ವಿದ್ಯಾರ್ಥಿಗಳ ಮುಂದೆ ಮಾಡಿ, ಅವ್ರಿಗೆ ಉತ್ಸಾಹ ಹೆಚ್ಚಾಗುತ್ತೆ, ಅವ್ರ ಬದುಕನ್ನ ದಿಕ್ಕನ್ನು ಬದಲಾಯಿಸ್ಕೊಳ್ತಾರೆ, ಇನ್ನೊಂದಷ್ಟು ಉತ್ಸಾಹವಾಗಿ ಮುಂದೆ ನುಗ್ತಾರೆ ಅಂತೇಳಿ ಈ ಒಂದು ನಾಲ್ವಡಿ ಕೃಷ್ಣರಾಜ ಒಡೆಯರವರ ಜಯಂತಿನ ನಿಮ್ಮ ಮುಂದೆ ಮಾಡಿ ಅವರ ಒಂದು ಸಾಧನೆಗಳನ್ನ ಹೇಳಿದ್ರೆ ನೀವು ಕೂಡ ಅವರ ಒಂದು ಆದರ್ಶಗಳನ್ನ ಅಳವಡಿಸ್ಕೊಳ್ಳೋಕ್ಕೆ ಒಂದು ಏನು ಈ ದಿನಾಚರಣೆ ದಿನ ಕಾರಣವಾಗುತ್ತೆ. ಅದರಿಂದಾಗಿ ಎರಡೂ ಕೂಡ ಅರ್ಥಪೂರ್ಣವಾಗಿದೆ. ಈ ಅರ್ಥಪೂರ್ಣ ದಿನಾಚರಣೆಯನ್ನ ಆಚರಿಸಲಿಕ್ಕೆ ಒಂದು ವೇದಿಕೆಯನ್ನು ಒದಗಿಸ್ಕೊಟ್ಟಂತ ಅಮೃತ ಅಲಯನ್ಸ್ ಕ್ಲಬ್ಸ್ ಮಂಡ್ಯ ಜಿಲ್ಲೆ ಇದರ ಅಧ್ಯಕ್ಷರಾದಂಥ ಲೋಕೇಶ್ ಮತ್ತು ಅವರ ಇಡೀ ತಂಡಕ್ಕೆ ನಾನು ಅಭಿನಂದನೆಗಳನ್ನ ಹೇಳಕ್ಕೆ ಬಯಸ್ತೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ, ಇದೀಗ ತಾನೇ ಬಂದು ಹೋದಂಥ ಹಿರಿಯ ಸಿವಿಲ್ ನ್ಯಾಯಾಧೀಶರಾದಂಥ ಶ್ರೀ ಆನಂದರವರು, ಹಾಗೆ RF ಅವರಾದಂಥ ಶ್ರೀಮತಿ ಚೈತ್ರರವರು, ಹಾಗೆ ಈ ಒಂದು ನರ್ಸಿಂಗ್ ಕಾಲೇಜಿನಲ್ಲಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಪ್ರಾಂಶುಪಾಲರಾದಂಥ ಶ್ರೀಮತಿ ಶ್ರುತಿರವ್ರಿಗೆ, ಹಾಗೆ ನಮ್ಮ ಪತ್ರಕರ್ತ ಮಿತ್ರರಾದಂಥ ಚಿಕ್ಕಮಂಡ್ಯ ನವೀನ್ ಚಿಕ್ಕಮಂಡ್ಯದವ್ರಿಗೆ, ಹಾಗೆ ನಮ್ಮ DCS ನಮ್ಮ ಈ ಜಿಲ್ಲೆಯ ಡಿಸ್ಟ್ರಿಕ್ಟ್ ಕ್ಯಾಬಿನೆಟ್ ಸೆಕ್ರೆಟರಿ ಚಂದ್ರಶೇಖರ್ ಅವ್ರಿಗೆ, ಮಿತ್ರರಾದಂಥ ಡೇವಿಡ್ ರವ್ರಿಗೆ, ಮತ್ತು ಈ ಒಂದು ಅಲಯನ್ಸ್ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೆ, ನರ್ಸಿಂಗ್ ಕಾಲೇಜಿನ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿರವ್ರಿಗೆ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಮೆಲ್ಲರಿಗೂ ಕೂಡ ಎರಡೂ ದಿನಾಚರಣೆ, ನಾಲ್ವಡಿ ಕೃಷ್ಣರಾಜ ಒಡೆಯರವರ ದಿನಾಚರಣೆ ಹಾಗೂ ಪರಿಸರ ದಿನಾಚರಣೆ ಶುಭಾಶಯಗಳು. ಎರಡು ಜ್ಞಾಪಕ ಇಟ್ಕೋಬೇಕು ನೋಡಿ. ಎರಡು ವಿಷಯನ ನಿಮ್ಗೆ ಕ್ಲಾರಿಫೈ ಮಾಡಬೇಕು. ಎಲ್ಲೂ ಕೂಡ ಭಾಳಷ್ಟು ಜನ ನಮ್ಮ ಅಲಯನ್ಸ್ ಕ್ಲಬ್ಬಲ್ಲಿರ್ಬೋದು, ನಾಲ್ವಡಿ ಕ್ಲಬ್ಬು ನಾಲ್ವಡಿ ಕ್ಲಬ್ಬು ಅಂತ ಹೇಳ್ತಾರೆ. ಆ್ಯಕ್ಚುಲಿ ನಾಲ್ವಡಿ ಅನ್ನೋದು ನಾಲ್ವಡಿ ಕೃಷ್ಣರಾಜ ಒಡೆಯರವರ ಹೆಸರಲ್ಲ, ಅವ್ರ ಹೆಸರು ನಾಲ್ಕನೇ ಕೃಷ್ಣರಾಜ ಒಡೆಯರ್ ಅಂತೇಳಿ. ಅದನ್ನು ನಾಲ್ವಡಿ ನಾಲ್ವಡಿ ಅಂತ ಹೇಳ್ತಾರೆ. ಅದಕ್ಕೆ ನಾಲ್ವಡಿನೇ ಅವ್ರ ಹೆಸರು ಮಾಡಿಬಿಟ್ಟಿದ್ದಾರೆ, ಕೃಷ್ಣರಾಜ ಒಡೆಯರ್. ಹಿಂದೆ ಎಲ್ಲ ತಾತನ ಹೆಸರನ್ನ ಮೊಮ್ಮಗಂಗೆ ಇಡ್ತಾ ಇದ್ರಂತೆ, ಯಾಕಂದ್ರೆ ತಾತನ ನೆನೆಸ್ಕೊಳ್ಳಿ ಅಂತೇಳಿ. ಹಾಗೆ ಇವರು ನಾಲ್ಕನೇ ತಲೆಮಾರು, ನಾಲ್ಕು ಜನ ಕೃಷ್ಣರಾಜ ಒಡೆಯರಾದ್ರು, ಇವರು ನಾಲ್ಕನೇ ಕೃಷ್ಣರಾಜ ಒಡೆಯರ್, ಅದಕ್ಕೆ ನಾಲ್ವಡಿ ಕೃಷ್ಣರಾಜ ಒಡೆಯರು. ಕೃಷ್ಣರಾಜ ಒಡೆಯರ್ನ ಬಿಟ್ಬಿಟ್ಟು ಬರೀ ನಾಲ್ವಡಿ ಅಂತಾನೆ ಅವ್ರ ಹೆಸರು ಕರೆಯೋದಿದೆಯಲ್ಲ, ಅದು ತಪ್ಪಾಗ್ತದೆ. ಅದಕ್ಕೆ ಹೇಳಿದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂತೇಳಿ ಸಂಪೂರ್ಣವಾಗಿ ಹೆಸರನ್ನ ಕರಿಬೇಕು. ಅವ್ರಿಗೆ 11 ವರ್ಷಕ್ಕೆ ಅವ್ರಿಗೆ ಅಧಿಕಾರ ಸಿಕ್ಬಿಡುತ್ತೆ. ಯಾಕಂದ್ರೆ ಅವ್ರ ತಂದೆ ತೀರೋದ್ರು ಹಾರ್ಟ್ ಅಟ್ಯಾಕ್ ಆಗಿ ಕೃಷ್ಣರಾಜ ಒಡೆಯರು, ಇವ್ರು 11 ವರ್ಷಕ್ಕೆ. ಆದರೆ ಬ್ರಿಟಿಷ್ ಅವತ್ತಿನ ರೂಲ್ಸ್ ಪ್ರಕಾರ 18 ವರ್ಷದ ತನಕ ಅವ್ರಿಗೆ ಅಧಿಕಾರ ಹಸ್ತಾಂತರ ರಾಜ್ಯ ಆಳ ಒಂದು ಹೊಂದಿರಲಿಲ್ಲ. ಅದಕ್ಕೆ ಅವ್ರ ತಾಯಿ ಕೆಂಪರಾಜಮ್ಮಣ್ಣಿಯವರೇ 7 ವರ್ಷ ಕ್ವೀನ್ ರೀಜೆಂಟ್ ಅಂತೇಳಿ ಇವರ ಒಂದು ಹೆಸರಿನಲ್ಲಿ ಆ ಒಂದು 7 ವರ್ಷ ಆಳೋದು. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂತಂದ್ರೆ, ಈ ನರ್ಸಿಂಗ್ ಕಾಲೇಜಲ್ಲಿ ಕಣ್ತುಂಬ ಬರೀ ಹೆಣ್ಣು ಮಕ್ಕಳೇ ಜಾಸ್ತಿ ಕಾಣ್ತಾ ಇದ್ದೀರಿ, ಗಂಡು ಮಕ್ಕಳು ಸ್ವಲ್ಪ ಕಡಿಮೆ ಕಾಣ್ತಾ ಇದ್ದೀರಿ. ಈ ವಿಷಯ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಇಡೀ ದೇಶದಲ್ಲಿ ಇಂಜಿನಿಯರ್ಸ್ಗಿಲ್ಲ, IASಗಿಲ್ಲ, ಬೇರೆ ಯಾವುದೇ ಇಂಜಿನಿಯರ್ IASಗಿಲ್ಲ ಅಥವಾ ಇನ್ಯಾವುದೇ ಸರ್ವಿಸ್ಗಿಲ್ಲ, ಡಾಕ್ಟರ್ಸ್ಗಿಲ್ಲ, ಅಷ್ಟೊಂದು ಡಿಮ್ಯಾಂಡು ನಿಮಗಿದೆ. ನರ್ಸಿಂಗ್ ಅನ್ನೋದು ಇಡೀ ವಿಶ್ವದಲ್ಲಿ ಅತ್ಯಂತ ಡಿಮ್ಯಾಂಡ್ ಇರೋಂಥ ಒಂದು ವೃತ್ತಿ. ಆದರೆ ನೀವು ಮನ್ಸು ಮಾಡಬೇಕು, ಎಲ್ಲಿಗೆ ಬೇಕಾದ್ರೂ ನಾನು ಹೋಗ್ತೀನಿ ಅನ್ನೋದು ಮನ್ಸು ಮಾಡಬೇಕು. ನಾನು ಮಂಡ್ಯದಲ್ಲೇ ಬೇಕು ಅಂತಂದ್ರೆ ನಿಮ್ಗೆ ಕಷ್ಟ ಆಗ್ತದೆ. ನೀವಿಲ್ಲ ನಾನು ಬೆಂಗಳೂರಿಗೆ ಹೋಗ್ತೀನಿ, ದುಬೈಗೆ ಹೋಗ್ತೀನಿ, USಗೆ ಹೋಗ್ತೀನಿ, ಜರ್ಮನಿಗೆ ಹೋಗ್ತೀನಿ, ಇಂಗ್ಲೆಂಡ್ಗೆ ಹೋಗ್ತೀನಿ, ಅಥವಾ ಇನ್ನು ಎಲ್ಲಿ ಬೇಕಾದ್ರೂ ಹೋಗ್ತೀನಿ ಅಂತಂತಂದ್ರೆ ನಿಮ್ಮ ಕೈ ಕಾಲು ಹಿಡಿದು ಕರ್ಕೊಳ್ಳೋಂಥ ಜನಗಳಿದ್ದಾರೆ. ಆ ಥರ ಆಗಿದೆ ಇವತ್ತು ನರ್ಸಿಂಗು. ಇದಕ್ಕೆ ಮುಖ್ಯ ಕಾರಣ ನೀವು ನೆನೆಸ್ಕೋಬೇಕು, ಮುಖ್ಯವಾದ ಕಾರಣ ಇವತ್ತು ನೀವೆಲ್ಲ ನರ್ಸಿಂಗ್ ಕಾಲೇಜು ಅಲ್ಲಿ ಓದ್ತಾ ಇರೋದಕ್ಕೆ, ನೀವು ಹೆಣ್ಮಕ್ಳು ಮುಂದೆ ಬರ್ತಾ ಇರೋದಕ್ಕೆ ನಮ್ಮ ಮೈಸೂರು ಇತಿಹಾಸದಲ್ಲಿ ಮುಖ್ಯವಾಗಿ ಕಾರಣರಾದವರು ನಾಲ್ವಡಿ ಕೃಷ್ಣರಾಜ ಒಡೆಯರು. ಯಾಕೆ ಅಂತಂತಂದ್ರೆ ಅವತ್ತಿನ ದಿನ ಅವರು ಮಹಿಳೆಯರಿಗೋಸ್ಕರ ಹೈಸ್ಕೂಲು ಕಾಲೇಜನ್ನು ಪ್ರಥಮವಾಗಿ ಸ್ಟಾರ್ಟ್ ಮಾಡಿ ಎಲ್ಲರಿಗೂ ಕೂಡ ಓಟಿನ ಹಕ್ಕು ಕೊಟ್ಟರು ಮತ್ತು ಬಾಲ್ಯ ವಿವಾಹನ ತಡೆದ್ರು. ಅಲ್ಲಿವರೆಗೂ ಕೂಡ ಓಟಿನ ಹಕ್ಕಿರ್ಲಿಲ್ಲ. ಪ್ರಜಾಪ್ರತಿನಿಧಿ ಕಾಯ್ದೆ ಅಂತ ಅವರೇ ಇಂಟ್ರೊಡ್ಯೂಸ್ ಮಾಡಿದ್ದು. ಅಲ್ಲಿ ಬಹಳಷ್ಟು ಜನ ಅಬ್ಜೆಕ್ಷನ್ ಮಾಡಿದ್ರು, ಮಹಿಳೆಯರಿಗೆ ಓಟ್ ಕೊಡಂಗಿಲ್ಲ, ಅನ್ಎಜುಕೇಟೆಡ್ ಕೊಡಂಗಿಲ್ಲ, ಬರೀ ಎಜುಕೇಟೆಡ್ ಮತ್ತೆ ಇಂಥವ್ರಿಗೆ ಮಾತ್ರ ಓಟ್ ಕೊಟ್ಟು ಮಾಡಬೇಕು ಅಂತ ಹೇಳಿದ್ರು. ಆದ್ರೆ ಅವ್ರು ಅದನ್ನ ಯಾರನ್ನೂ ಕೇಳಲಿಲ್ಲ. ಎಲ್ಲರಿಗೂ ಕೂಡ ಓಟ್ ಕೊಡಬೇಕು, ಮಹಿಳೆಯರಿಗೂ ಕೂಡ ಓಟ್ ಕೊಡಬೇಕು ಅಂತ ಹೇಳಿ ಮಾಡಿದ್ರು. ಜೊತೆಗೆ ಶಿಕ್ಷಣದಲ್ಲಿ ಮಹಿಳೆಯರು ಮುಂದೆ ಬರಬೇಕು ಅಂತೇಳಿ ಮೈಸೂರಿನ ಮಹಾರಾಣಿ ಕಾಲೇಜನ್ನ ಸ್ಥಾಪನೆ ಮಾಡಿ ಸುಮಾರು ಸಾವಿರಾರು ಸ್ಕೂಲ್ಗಳನ್ನು ಮಾಡಿ ಅದರಲ್ಲಿ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಒತ್ತು ಕೊಟ್ಟು ಅವ್ರನ್ನ ಮುಂದೆ ತಂದಂಥವ್ರು 90 ವರ್ಷ 100 ವರ್ಷದ ಹಿಂದೆ ಮೈಸೂರು ನಾಲ್ವಡಿ ಕೃಷ್ಣರಾಜ ಒಡೆಯರ್. ಅದಕ್ಕೋಸ್ಕರ ನೀವೆಲ್ಲ ಹೆಣ್ಣು ಮಕ್ಕಳು ಅವರನ್ನ ನಿಜವಾಗ್ಲೂ ನೆನೆಸ್ಕೊಳ್ಬೇಕು. ಯಾಕೆಂದ್ರೆ ಇವತ್ತೊಂದು ದಿನ ಇಷ್ಟೊಂದು ಸಂಖ್ಯೆಯಲ್ಲಿ ಬಂದು ಇವತ್ತೇನು 35% ಅಂತ ಹೇಳ್ತಾರೆ, 35 85 ಜನ ನೀವೇ ಬರ್ತಾರೆ, 15 ಜನ ಹುಡುಗರು ಬರ್ತಾರೆ. ನಾನು ಹೇಳ್ತೀನಿ ಒಂದೊಂದ್ಸರಿ, ಆ ರ್ಯಾಂಕ್ ಸ್ಟೂಡೆಂಟ್ ರಿಜಿಸ್ಟ್ರೇಷನ್ ಅನ್ನ ಮರ್ಯಾದೆ ಉಳಿಸೋಕ್ಕೋಸ್ಕರ ನೀವೆಲ್ಲ ಒಂದಿಬ್ರು ಮೂರು ಜನ ಇದ್ದೀರಲ್ಲಪ್ಪ ಅಂತೇಳಿ. ಯಾಕೆಂತಂದ್ರೆ ಹಾಗಾಗಿದೆ ಪರಿಸ್ಥಿತಿ. ಇವತ್ತೊಂದು ದಿನ ಇಷ್ಟೊಂದು ನೀವು ಮಹಿಳೆಯರು ಮುಂದೆ ಬರೋದಕ್ಕೆ ಕಾರಣರಾದವರು ಕೃಷ್ಣರಾಜ ಒಡೆಯರ್. ಅದರಿಂದಾಗಿ ನೀವೆಲ್ಲರೂ ಕೂಡ ನಮ್ಮ ಈ ಭಾಗದಲ್ಲಿ ಮುಂದೆ ಬಂದು ಇಷ್ಟೊಂದು ಸಂಖ್ಯೆಯಲ್ಲಿ ಓದೋದಕ್ಕೆ ಸಾಧ್ಯ ಆಗಿದೆ.
ಹಾಗೂ ನೀವು ನಮ್ಮ ವಿದ್ಯಾರ್ಥಿ ಮಿತ್ರರಿಗೂ ನಾನು ವಂದಿಸ್ತಾ, ಇವತ್ತು ಆ್ಯಕ್ಚುಲಿ ನನಗೆ ಇವ್ರದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವ್ರದ್ದು ಇವಾಗ ಗೂಗಲ್ ಮಾಡಿ ನೋಡಿದೆ, 4th June ಅವ್ರದ್ದು ಬರ್ತ್ ಡೇಟ್ ಇದೆ, 5th environment date ಇದೆ. ಈಗ ಸರ್ ಹೇಳಿದ್ರು, ನಾಗರಾಜ್ ಸರ್ ಅವರು ಏನೇನು ಮಾಡ್ಕೊ ಬಂದಿದ್ದಾರೆ ಅಂತ. ಅದಕ್ಕೆ ಅಡಿಷನ್ ಆಗಿ ಹೇಳ್ತೀನಿ, ಅಂದರೆ ನಮ್ಮ ಅರಣ್ಯ ಇಲಾಖೆ ಬಗ್ಗೆನೂ ಮಹಾರಾಜರು ಅಷ್ಟು ಕನ್ಸರ್ನ್ ಆಗಿ ಇದ್ರು. ನಮ್ಮ ಮುಂದಿನ ಪೀಳಿಗೆಗೆ ಅರಣ್ಯ ಬೇಕು ಅನ್ನೋದನ್ನ ಅವರು ಅವಾಗಲೇ ಅರ್ತಿದ್ರು. ನಮ್ಮ ಈಗ ನಾನು ಈ ಜಿಲ್ಲೆಯಲ್ಲಿ ವರ್ಕ್ ಮಾಡ್ತಾ ಇದ್ದಾಗ ಗೊತ್ತಾಗ್ತಾ ಇದೆ, ರಿಸರ್ವ್ ಫಾರೆಸ್ಟ್ ಅಂತ ಇದೆ, ಈಗ ಮೀಸಲು ಅರಣ್ಯ ಹುದ್ದೆಗಳಲ್ಲಿ ಹೇಗೆ ನಮಗೆ ಈಗ ಸರ್ ಹೇಳಿದ್ರು ಸಮಾನತೆ ಇರಬೇಕು ಅಂದ್ಬಿಟ್ಟು ಆಗ್ಲೇ ಮೀಸಲು ಅಂತ ತಂದಿದ್ರು ಅಂತ. ಅರಣ್ಯನ ಮೀಸಲಾಗಿಡದೆ ಹೋದ್ರೆ ಮುಂದಿನ ದಿನಗಳಲ್ಲಿ ನಾಶ ಆಗ್ಬೋದು ಅಂತ ಅರಿವಿತ್ತೋ ಅಥವಾ ಏನೋ ಗೊತ್ತಿಲ್ಲ. 1918ನೇ ಇಸ್ವಿ ಫಸ್ಟ್ ವರ್ಲ್ಡ್ ವಾರ್ ಎಂಡ್ ಆಗೋ ಟೈಮ್ ಅಂತ ಅನ್ಕೋತೀನಿ, 14 ಇಂದ 18. ಅವಾಗಲೇ ಒಂದು ಅಧಿಸೂಚನೆ ಹೊರಡಿಸಿದ್ದಾರೆ, ಇಷ್ಟನ್ನ ಅರಣ್ಯ ಅಂತ ಇಡಬೇಕು ಅಂತ. ಆಮೇಲೆ ಕೆಲವೊಂದು ಇನ್ನು ಇವೆಲ್ಲ ಕಾಡಿನಲ್ಲಿರೋ ಪ್ರಾಣಿಗಳಿಗಾದ್ವು, ಸಣ್ಣ ಪುಟ್ಟ ಪ್ರಾಣಿಗಳಿಗೆ ಗೋಮಾಳ ಅಂತ ಇಟ್ಟಿದ್ದಾರೆ. ಆದ್ರೆ ಇದನ್ನೆಲ್ಲ ನಾವು ನಮ್ಮ ಪೂರ್ವಜರು ಯಾಕೆ ಮಾಡ್ಕೊ ಬಂದಿದ್ದಾರೆ ಅನ್ನೋದನ್ನೇ ಮರ್ತು ನಮ್ಮ ಅವನತಿ ಹತ್ರ ಹೋಗ್ತಾ ಇದ್ದೀವಿ. ಆ ಅವನತಿಗಳು ನಿಲ್ಲಲಿ ಅಂತ ಒಂದು ನಮ್ಮ ಹಿಂದಿನ ಜನಾಂಗ ಹಿರಿಯರು ಅವರೆಲ್ಲ ಏನ್ ಮಾಡಿದ್ದಾರೆ, ಪರಿಸರ ದಿನಾಚರಣೆ, ಭೂಮಿ ದಿನ, ಹೀಗೆ ನೀರಿನ ದಿನ ಎಲ್ಲ, ಮತ್ತೆ ನಮ್ಮ ನಮ್ಮ ಹುದ್ದೆಗಳಿಗೆ ಒಂದು ನಮ್ಮಲ್ಲಿ ಒಂದು ಶ್ರದ್ಧೆ ಭಕ್ತಿಯಿಂದ ಕೆಲಸ ಮಾಡಲಿ ಅಂತ ನಮ್ಮ ಇಲಾಖೆಯಲ್ಲಿ ಒಂದು ಅರಣ್ಯ ದಿನ, ನಿಮ್ದು ಹುದ್ದೆ ಬಗ್ಗೆ ನರ್ಸಸ್ ಡೇ ನನಗೆ ಅಷ್ಟು ಗೊತ್ತಿಲ್ಲ. ನಾನು ಒಂದು ಹೇಳಕ್ ಇಷ್ಟಪಡ್ತೀನಿ, ಏನಂದ್ರೆ ನಾವು ಯಾವುದೇ ಕೆಲಸದಲ್ಲಿ ಕೆಲಸ ಮಾಡ್ತಿದ್ರು ನಾವು ನಮ್ಮ 100% ಎಫರ್ಟ್ ಹಾಕ್ತೀವಿ. ನಾವು ಈಸಿ ಗೋಯಿಂಗ್ ತಗೊಂಡ್ರೆ ಯಾವುದೂ ನಮಗೆ ಫಲ ಸಿಗೋದು ತುಂಬಾ ಕಡಿಮೆ. ನಾವೇನೋ ಅನ್ಕೋಬೋದು, ಈಗ ಬೇರೆ ನಿಮಗೆ ತುಂಬಾ ಡಿಸ್ಟ್ರಾಕ್ಷನ್ಸ್ ಇದೆ. ನಾವು ಓದ್ಬೇಕಾದ್ರೆ ಮೊಬೈಲ್ ಇದ್ದರೆ ನಾವು ಈ ಮಟ್ಟಕ್ಕೆ ಬರ್ತಿರ್ಲಿಲ್ಲ ಅನ್ಸುತ್ತೆ. ಆದ್ರೆ ನಿಮ್ಮ ಜನಾಂಗಕ್ಕೆ ತುಂಬಾ ಡಿಸ್ಟ್ರಾಕ್ಷನ್ಸ್ ಇದೆ, ಅದನ್ನ ಮೆಟ್ಟಿ ಬರೋದು ನಿಮ್ ನಿಮ್ ಕೈಲಿದೆ. ಮೋಟಿವೇಶನ್ ಏನಿದ್ರು ತಗೊಳಕ್ಕೆ ಮತ್ತೆ ತಂದೆ ತಾಯಿನ ಆದಷ್ಟು ನೆನ್ಸ್ಕೊಂಡ್ರಷ್ಟೇ ನಾವು ಮುಂದೆ ಬರಕ್ ಸಾಧ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಮಹಾರಾಜರು ಹೇಗೆ ಮೀಸಲಿಟ್ಟು ಆ ನಮ್ಮ ಹಿರಿಯರು ಅಂದ್ರೆ ಮುಂದಿನ ಜನಾಂಗ ಪೀಳಿಗೆಗೆ ನಮ್ಮ ಭೂಮಿನ ಅಷ್ಟು ಅಚ್ಚುಕಟ್ಟಾಗಿ ಹಸ್ತಾಂತರ ಮಾಡಿದ್ರು ಅದನ್ನ ಕಾಪಾಡ್ಕೊಳ್ಳೋ ಒಂದು ಬರೋ ನಿಟ್ಟಿನಲ್ಲಿ ನಾವು ಕೆಲವು ಭಾಗದಲ್ಲಿ ಎಡವು ತೊಡವುಗಳನ್ನ ಅನುಭವಿಸಿದೀವಿ. ಯಾಕಂದ್ರೆ ಕೆಲವ್ರಿಗೆ ಭೂಮಿ ಕೊಡೋದು, ಬಂದಂತ ಸರ್ ಹೇಳಿದ್ರು, ಜನಪ್ರತಿನಿಧಿ ಕೈಲೂ ಇರುತ್ತೆ, ಅಧಿಕಾರಿಗಳು ಕೈಲೂ ಇರುತ್ತೆ ಅಂತ. ಅದು ಹಾಗಾಗಿ ಎರಡು ಮಗ್ಗಲುಗಳಲ್ಲಿ ಇವತ್ತು ಈ ನಿಟ್ಟಿಗೆ ಬಂದು ನಿಂತಿದೀವಿ. ಮತ್ತೆ ಮನುಷ್ಯನಿಗೆ ಬೇಸಿಕ್ ನೀಡ್ಸ್ ಆಫ್ ಹ್ಯೂಮನ್ ಅಂತ ಶಾಲೆಗಳೆಲ್ಲ ಓದಿರ್ತೀವಿ. ಅದೇ ತರ ಪರಿಸರಕ್ಕೂ ಬೇಸಿಕ್ ನೀಡ್ ಇದೆ, ಭೂಮಿ ಫಲವತ್ತತೆ. ಈ ವರ್ಷದ ನಮ್ಮ ಥೀಮ್ ಏನಿದೆ ಎನ್ವೈರನ್ಮೆಂಟ್ ಡೇದು ಲ್ಯಾಂಡ್ ರಿಸ್ಟೋರೇಷನ್. ಅಂದ್ರೆ ಹಿಂದೆ ಹಿಂದೆ ಬರಗಾಲ ಇತ್ತು, ಈಗ ನೀರೆಲ್ಲ ಬಂದ್ಮೇಲೆ ಭೂಮಿದ ಒಂದು ಅಂತರ್ಜಲ ಮಟ್ಟ ಹೆಚ್ಚಿ ನಾವು ಭೂಮಿನ ಪುನರುಜ್ಜೀವನಗೊಳಿಸಿ ಅದನ್ನ ಬೆಳೆ ಬೆಳೆಯೋದಕ್ಕೆ ಎಲ್ಲ ಮಾಡ್ಕೊಂತಾ ಬರ್ತಾ ಇದೀವಿ. ಅದೇ ತರ ನಾವು ಪರಿಸರನೂ ನಾವು ಮುಂದಿನ ಪೀಳಿಗೆ ಕೊಡ್ಬೇಕು ಅಂದ್ರೆ ಹೆಚ್ಚೆಚ್ಚು ಮರ ನೆಡ್ಬೇಕು. ಬರ್ತಾ ಇರೋ ಮಳೆನ ಆದಷ್ಟು ನಮ್ಮ ತೋಟ ಗದ್ದೆಗಳಲ್ಲಿ ಹಿಂಗು ಗುಂಡಿಗಳನ್ನೆಲ್ಲ ನಾವು ಕ್ರಿಯೇಟ್ ಮಾಡ್ಕೊಳ್ಳೇಬೇಕು. ಮತ್ತೆ ನಾನು ಒಂದ್ ಹೇಳಕ್ ಇಷ್ಟಪಡ್ತೀನಿ, ನಮ್ಮ ಒಂದು ಮನೆಗಳಲ್ಲಿ ಸಂಭ್ರಮ ಇದ್ದಾಗ ಒಂದಾದ್ರೂ ವರ್ಷಕ್ಕೆ ಗಿಡ ನೆಡೋಣ. ಯಾವ್ದೋ ಒಂದ್ 10 ಆದ್ರೂ ಇದ್ದೇ ಇರುತ್ತೆ, ಒಂದ್ 7 5-6 ಇದ್ರೂನು ಒಂದಾದ್ರೂ ಗಿಡ ನೆಟ್ಟು, ನಿಮ್ಗೆ ಗೊತ್ತಾಗಿದೆ ಆಕ್ಸಿಜನ್ ಬೆಲೆ ಅಂತ ಏನು ಅಂತ ನರ್ಸ್ ನಿಮ್ಮ ಹುದ್ದೆಯಲ್ಲಿ ನಿಮ್ಗೆ ಅದ್ರ ಮಹತ್ವ ಗೊತ್ತಿರುತ್ತೆ. ಹಂಗಾಗಿ ಅದನ್ನ ಟ್ಯಾಕ್ಸ್ ಹಾಕಕ್ ಮುಂಚೆ ಫ್ರೀಯಾಗೆ ಬೆಳೆಸ್ಕೊಂಡು ಇನ್ನು ಸ್ವಲ್ಪ ದಿನ ನಾವು ಮರ ಗಿಡಗಳನ್ನ ಹೆಚ್ಚು ನೆಟ್ಟು ನಮ್ಮ ಭೂಮಿನ ಪುನರುಜ್ಜೀವನ ಏನ್ ಗೊಳಿಸ್ಬೇಕು ಈ ವರ್ಷದ ಥೀಮ್ ಇದೆ, ಅದಕ್ಕೆ ಒಂದ್ ಸಣ್ಣ ಕೊಡುಗೆ ಕೊಡೋಣ ಅಂತ ಹೇಳ್ತಾ ನನ್ಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ.
ಊಟಕ್ಕೆ ಹೋದ್ರೆ ಎಲ್ಲ ಐಟಮು ಸಿಗತ್ತೆ. ಕೊನೆಗೆ ಹೋದ್ರೆ ನಿಮಗೆ ಎಲ್ಲ ಅರ್ಧಕ್ಕರ್ಧ ಖಾಲಿಯಾಗಿರುತ್ತೆ. ಹಾಗೆ ಸ್ನಾನ ಅಂತಂದಾಗ ಬೈತಾ ಇರ್ತಾರೆ, ಅಡ್ಜಸ್ಟ್ ಮಾಡ್ಕೊಂಡು ಕಡಿಮೆ ಉಯ್ಕೊಬಾ ಕಡಿಮೆ ಉಯ್ಕೊಬಾ ಅಂತ. ಅದೇ ಕೊನೇಲಿ ಹೋದ್ರೆ ಇರೋ ಬರೋ ನೀರೆಲ್ಲ ಉಯ್ಕೊಂಡು ಸ್ನಾನ ಮಾಡ್ಕೊಂಡ್ ಬರ್ಬೋದು. ಆ ಥರದ್ರಲ್ಲಿ ಈಗ ಈ ಥರದ ಕಾರ್ಯಕ್ರಮಗಳಾದಾಗ ಬಹುತೇಕ ಕೊನೆಯಲ್ಲಿ ಮಾತಾಡೋರಿಗೆ ಏನು ಅವಕಾಶಗಳೇ ಇರೋದಿಲ್ಲ, ಎಲ್ಲ ಮಾಹಿತಿಗಳನ್ನು ಅವರೇ ಕೊಟ್ಬಿಟ್ಟಿರ್ತಾರೆ. ಹಾಗೂ ಮಾತಾಡಬೇಕು ಅನ್ನೋದಾದ್ರೆ ಅವರ ಮಾತುಗಳಿಗೆ ನಾವು ಪ್ರತಿಕ್ರಿಯೆಗಳನ್ನ ಕೊಡ್ಬೇಕಾಗತ್ತೆ. ಅದನ್ನ ನಾವು ನೋಟ್ ಮಾಡ್ಕೊಂಡ್ರಷ್ಟೇ ಸಾಧ್ಯ ಆಗತ್ತೆ. ಅವರ ಮಾತುಗಳಿಗೆ ಒಂದೆರಡು ಪ್ರತಿಕ್ರಿಯೆಗಳನ್ನ ಕೊಡ್ತಾ ನಾನೊಂದು ಕೆಲವು ವಿಚಾರಗಳನ್ನ ನಿಮ್ಮೊಟ್ಟಿಗೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಸರ್ ಹೇಳಿದ್ರು, ನಾಲ್ವಡಿ ಕೃಷ್ಣರಾಜ ಒಡೆಯರವರ ಬಗ್ಗೆ ಸಾಕಷ್ಟು ಮಾಹಿತಿ ಕೊಟ್ಟಿದ್ದಾರೆ. ಇನ್ನೊಂದೆರಡು ಎಕ್ಸ್ಟ್ರಾ ಮಾಹಿತಿ, ಯಾಕೆ ಈಗ ಬಹುತೇಕ ಎಲ್ಲ ಮೀಸಲು ವ್ಯವಸ್ಥೆ ನಿಮಗೆ ಗೊತ್ತೇ ಇದೆ. ಸರ್ ಅದನ್ನು ಪ್ರಸ್ತಾಪ ಮಾಡಿದ್ರು, ಮಿಲ್ಲರ್ ಆಯೋಗ ರಚನೆ ಮೂಲಕ ಮೀಸಲು ವ್ಯವಸ್ಥೆಯನ್ನು ಜಾರಿಗೊಳಿಸಿದ್ರು ಅಂತ. ನೋಡಿ, ಈಗ ನಾವು ಮೀಸಲಾತಿ ಅಂತೇಳಿ ಪಡ್ಕೋತೀವಿ, ಆದರೆ 100 ವರ್ಷದ ಹಿಂದೆನೇ ಅವರು ಮೀಸಲಾತಿ ವ್ಯವಸ್ಥೆಯನ್ನು ಜಾರಿಗೊಳಿಸಿದ್ರು. ಇದನ್ನ ಆ್ಯಕ್ಚುಲಿ ಒಂದು ಹಂತದಲ್ಲಿ ಮೀಸಲಾತಿ ವ್ಯವಸ್ಥೆಯನ್ನು ವಿರೋಧಿಸಿ ವಿಶ್ವೇಶ್ವರಯ್ಯನವರು ಆ ಸಭೆಯಿಂದ ಹೊರಗೋಗಿರ್ತಾರೆ, ಮೀಸಲಾತಿ ಕೊಡೋದು ಬೇಡ ಅಂತೇಳಿ. ಅಂತ ಒಬ್ಬ ಪ್ರತಿಷ್ಠಿತ ದೊಡ್ಡ ಇವರು ಇಂಜಿನಿಯರು, ನಮ್ಮ KRS ನಿರ್ಮಾಣಕ್ಕೆ ಬಂದಂಥ 8ನೇ ಅಥವಾ 9ನೇ ಇಂಜಿನಿಯರ್ ಅವರು ಹೊಟ್ಟೋಗ್ಬಿಟ್ರೆ ಮುಂದೇನು ಅನ್ನೋ ಗತಿನೂ ಕೂಡ ಅವರು ಆಲೋಚನೆ ಮಾಡಿಲ್ಲ. ಜನರ ಹಿತ ಚಿಂತನೆಯಾಗಿ ಅವರು ನನ್ನ ಮೀಸಲಾತಿ ವ್ಯವಸ್ಥೆಯನ್ನು ಜಾರಿಗೊಳಿಸೇ ಗೊಳಿಸ್ತೀನಿ ಅಂತೇಳಿ ತಗೊಂಡು ಬಂದರು. ಅದ್ರ ಜೊತೆಗೆ ಈಗ ಶಾಲೆ ಹೆಂಗೆ ಸರ್ಕಾರಿ ಶಾಲೆಗಳಿಗೆ ನಾವು ಅಡ್ಮಿಷನ್ ಮಾಡ್ಕೊತ ಹೋಗ್ತಾ ಇದ್ವಿ, ಈಗ ಎಲ್ಲ ವರ್ಗದವ್ರಿಗೂ ಶಿಕ್ಷಣಕ್ಕೆ ಅವಕಾಶ ಇದೆ. ಆದರೆ ಆ ಸಂದರ್ಭದಲ್ಲಿ ಬರೀ ಮೇಲ್ವರ್ಗದ ಜನರಿಗಷ್ಟೇ ಶಿಕ್ಷಣಕ್ಕೆ ಅವಕಾಶ ಇತ್ತು. ಅಂಥ ಸಂದರ್ಭದಲ್ಲಿ ಎಲ್ಲ ಜಾತಿ ಧರ್ಮದ ಜನಾಂಗದವ್ರಿಗೂ ಕೂಡ ಶಾಲೆಗೆ ಪ್ರವೇಶ ಕಲಿಸ್ಬೇಕು ಅಂತೇಳಿ ಅವರು ಒಂದು ಕಾನೂನನ್ನು ಜಾರಿಗೊಳಿಸ್ತಾರೆ. ಆ ನಂತರ ಎಲ್ಲ ವರ್ಗದ ಜನರಿಗೂ ನಮಗೆ ಸಮಾನ ಶಿಕ್ಷಣ, ಈಗ ನಾವು ಸಮಾನ ಶಿಕ್ಷಣ ಸಮಾನ ಉದ್ಯೋಗ ಅಂತ ಕೇಳ್ತೀವಿ, ಆದರೆ ಅದನ್ನು 100 ವರ್ಷದ ಹಿಂದೆನೇ ಕೂಡ ಅವರು ಸಮಾನ ಶಿಕ್ಷಣವನ್ನು ಜಾರಿಗೆಗೊಳಿಸಿದ್ರು. ಹಾಗೆ ಮಹಿಳೆಯರಿಗೆ ಮತ ಹಕ್ಕು ಪ್ರಸ್ತಾಪ ಮಾಡಿದ್ರು, ಶಿಕ್ಷಣ ಮತ್ತು ನಮ್ಮ ಅವರು ನಾಲ್ಕೈದು ಪ್ರಮುಖವಾಗಿ ಹೆಣ್ಮಕ್ಳಿಗೆ ವಿಶೇಷ ಶಾಲೆಗಳನ್ನ ತೆರೀತಾರೆ. ಮೈಸೂರು ವಿಶ್ವವಿದ್ಯಾನಿಲಯವನ್ನು ಅವರು ಸ್ಥಾಪನೆ ಮಾಡ್ತಾರೆ. ಬೆಂಗಳೂರಿನಲ್ಲಿರತಕ್ಕಂಥ ಮಿಂಟೋ ಕಣ್ಣಿನ ಆಸ್ಪತ್ರೆಯನ್ನು ಅವರು ಸ್ಥಾಪನೆ ಮಾಡ್ತಾರೆ. ನಮ್ಮ KRS ಬಗ್ಗೆ ಅವರು ಪ್ರಸ್ತಾಪ ಮಾಡಿದ್ರು. ಅದೇ ರೀತಿ ವಾಣಿ ವಿಲಾಸ ಸಾಗರ ಅಂತೇಳಿ ನಮ್ಮ ದೊಡ್ಡ ಕೆರೆ ಅದು. ಆ್ಯಕ್ಚುಲಿ ವಾಣಿ ವಿಲಾಸ ಅನ್ನೋದು ಒಂಥರ ಮಿನಿ ಜಲಾಶಯ ಅಂತ ಹೇಳ್ತಾರೆ, ಅದು ದೊಡ್ಡ ಕೆರೆ. ಅದನ್ನು ಮೊದಲು ನಿರ್ಮಾಣ ಮಾಡ್ತಾರೆ. ಅದಾದ ನಂತರ ಅವರು KRS ಅನ್ನು ಕೈಗೆತ್ಕೋತಾರೆ. ಮತ್ತು ಬೆಂಗಳೂರಿಗೆ ಇಡೀ ವಿದ್ಯುತ್ ಈಗ ಏನು ನಾವು ಪವರ್ ಅಂತ ಹೇಳ್ತಿದ್ದೀವಿ, ಈಗ ನಾವು 1 ಅವರ್ ಪವರ್ ಇಲ್ಲ ಅಂತಂದರೆ ನಮ್ಮ ಜೀವನನೇ ಅಲ್ಲೋಲ ಕಲ್ಲೋಲ ಆಗ್ಬಿಡುತ್ತೆ. ಆದರೆ ಅವತ್ತು ಬರೀ ದೀಪದ ಬೆಳಕಲ್ಲಿದ್ದರು. ಬೆಂಗಳೂರು ಅರಮನೆಗೆ ಮೊದಲು ಇಡೀ ಕರ್ನಾಟಕದಲ್ಲಿ ಮೊದಲು ವಿದ್ಯುತ್ತನ್ನು ಸರಬರಾಜು ಮಾಡಿದ್ದು 1909 ಆಗಸ್ಟ್ 3ನೇ ತಾರೀಕು ಬೆಂಗಳೂರಿಗೆ ನಮ್ಮ ಶಿವನಸಮುದ್ರ ಏಷ್ಯಾ ಖಂಡದ ಮೊದಲ ಜಲ ವಿದ್ಯುತ್ ಸ್ಥಾವರ ಅದು. ಅಲ್ಲಿಂದ ಬೆಂಗಳೂರು ಅರಮನೆಗೆ ಕೊಡ್ತಾರೆ. ಅರಮನೆ ಆದ ನಂತರ ಅವರು ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆಗೆ ಭದ್ರಾವತಿಗೆ ಲೈನ್ ಮಾಡಿ ಅಲ್ಲಿಂದ ಆ ಕಾರ್ಖಾನೆಗೆ ವಿದ್ಯುತ್ತನ್ನು ಸರಬರಾಜು ಮಾಡ್ತಾರೆ. ಅದ್ರ ಜೊತೆಗೆ ಇವತ್ತು ನಾವು ವಿಶೇಷ ಮಕ್ಕಳ ಶಾಲೆ ಅಂತೇಳಿ ಕರೀತಾ ಇದ್ದಾರೆ. ಅಂಗವಿಕಲರಿಗೆ, ಕಣ್ಣಿಲ್ದಿರೋರಿಗೆ, ಕಿವುಡ ಮಕ್ಕಳಿಗೆ. ಈಗ ಆಯುಷ್ ಅಂತೇಳಿ ಒಂದು ಸಂಸ್ಥೆನೇ ಇದೆ, ಆಯುಷ್ ಅಂತೇಳಿ, ಆಯುಷ್ ನಮ್ಮ ಆರೋಗ್ಯ ಆಯುರ್ವೇದಕ್ಕೆ ಬರುತ್ತೆ. ಆಯುಷ್ ಅಂತೇಳಿ ಕಿವುಡ ಮಕ್ಕಳ ಶಾಲೆ, ಅದನ್ನು ಕೂಡ ಅವರು ಮೈಸೂರಲ್ಲಿ ಸ್ಥಾಪನೆ ಮಾಡ್ತಾರೆ. ಅಂಧ ಮತ್ತು ಕುರುಡ ಮಕ್ಕಳಿಗೆ ಮೊದಲ ಶಾಲೆಯನ್ನ ಅವರು ಕರೀತಾರೆ. ಒಟ್ಟಾರೆ ಈಗ ಒಂದು ಆಸ್ಪತ್ರೆಯನ್ನ ಸ್ಥಾಪನೆ ಮಾಡಬೇಕು ಅಂದ್ರೆ ಸರ್ಕಾರ ಒಂದು ಸಚಿವ ಸಂಪುಟ ಸಭೆಯನ್ನ ಕರೆದು ತೀರ್ಮಾನ ತಗೋತಾರೆ. ಆದ್ರೆ 100 ವರ್ಷದ ಹಿಂದೆನೆ 270 ಆಸ್ಪತ್ರೆಗಳನ್ನ ಅವರು ಸ್ಥಾಪನೆ ಮಾಡಿದ್ರು. ನಮಗೆ ಹಣಕಾಸಿನ ವ್ಯವಹಾರಕ್ಕೆ ನಾವು ಯಾವ ರೀತಿ ಈಗ ನಾವು ಬ್ಯಾಂಕ್ಗಳನ್ನ ಅವಲಂಬಿಸಿದೀವಿ, ಅವರು ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರನ್ನ ಸ್ಥಾಪನೆ ಮಾಡಿದವರು ನಮ್ಮ ಮೈಸೂರು ಮಹಾರಾಜರು. ಅವರು 10ನೇ ವಯಸ್ಸಿಗೆ, ಸರ್ 11 ಹೇಳಿದ್ರು, ನಾನು 10 ಅಂತ ಅನ್ಕೋತೀನಿ. 10ನೇ ವಯಸ್ಸಿಗೆ ಅವರು ಪಟ್ಟಾಭಿಷೇಕಕ್ಕೆ ಬರ್ತಾರೆ. ಅವರ ತಾಯಿ ಆಶ್ರಯದಲ್ಲಿ ಅವರು ರಾಜ್ಯಭಾರವನ್ನ ಮಾಡ್ತಾರೆ. ಒಂದು ಜನಪರ ರಾಜ ಅಂತ ಹೇಳ್ಬೋದು. ಅವ್ರಿಗೆ ಅವರೇ ಸಾಟಿ, ಬೇರೆ ಇನ್ಯಾವ ಮಹಾರಾಜರು ಅವರು. ನಮ್ಮ ಈಗ ಮೈಸೂರು ಸಂಸ್ಥಾನದಲ್ಲಿ ಒಂದು 30ಕ್ಕೂ ಹೆಚ್ಚು, 30ರಿಂದ 35 ರಾಜರುಗಳು ಆಳ್ವಿಕೆ ಮಾಡಿದ್ದಾರೆ. ಅದರಲ್ಲಿ ನಮಗೆ ಒಂದು 5-6 ಮಂದಿ ಹೆಸರಷ್ಟೇ ನಮಗೆ ನಿಮಗೆಲ್ಲ ತಿಳಿದಿರ್ಬೋದು. ಆದರೆ ಇವರು 24ನೇ ರಾಜರಾಗಿ ಇಡೀ ದೇಶ ಮಾತ್ರ ಅಲ್ಲ, ವಿಶ್ವವೇ ಮೆಚ್ಚುವಂತಹ ಆಡಳಿತವನ್ನ ಅವರು ಕೊಡ್ತಾರೆ. ಅವರು 1884 ಜೂನ್ 4ರಲ್ಲಿ ಹುಟ್ಟಿ ಆಗಸ್ಟ್ 3 1980ರಲ್ಲಿ ಈಗ ಅವರು ತೀರ್ಕೊಂಡು ಒಂದು 45 ವರ್ಷಗಳ ಆಗಿದೆ. ಆದರೆ ಅವರ ಸಾಧನೆಗಳು ಮತ್ತು ಕೊಡುಗೆಗಳೇನಿದೆ ಈ ಭೂಮಿ ಇರೋ ತನಕನೂ ಇರುತ್ತೆ ಅಂತ ನಾವಾದರೂ ಭಾವಿಸ್ಬೋದು. ಇನ್ನು ಪರಿಸರಕ್ಕೆ ಸಂಬಂಧಪಟ್ಟಾಗೆ ಮೇಡಮ್ ಹೇಳಿದ್ರು, ಅದಕ್ಕೂ ಕೂಡ ಮೈಸೂರು ಮಹಾರಾಜರು ಸಾಕಷ್ಟು ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಅಮೃತ್ ಮಹಲ್ ಕಾವಲ್ ಅಂತೇಳಿ ನೀವು ಎಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ಲ, ಅಲ್ಲಿ ಸಾವಿರಾರು ಎಕರೆ ಜಮೀನನ್ನ ಮೀಸಲು ಅರಣ್ಯ ಪ್ರದೇಶ ಆಗಿ ಇಟ್ಟಿದ್ದಾರೆ. ಮತ್ತೆ ಗೋಮಾಳಗಳ ಕಾನ್ಸೆಪ್ಟು, ಗೋಮಾಳ, ಗೋಕಟ್ಟೆ, ಕೆರೆಕಟ್ಟೆಗಳು, ಈ ಕಾನ್ಸೆಪ್ಟನ್ನು ಮಹಾರಾಜ ಕಾಲದಲ್ಲೇ ಹುಟ್ಟಾಕಿದ್ರು. ಮಂಡ್ಯದಲ್ಲೂ ಕೂಡ ಒಂದು 4-5 ಅಮೃತ ಮಹಲ್ ಕಾವಲುಗಳನ್ನ ನಾವು ಪಾಂಡವಪುರ ಸೈಡಲ್ಲಿ, ಕೆರ್ಪೇಟೆ ಸೈಡಲ್ಲಿ ಹೆಚ್ಚಾಗಿ ನೋಡ್ಬೋದು. ಯಾಕೆ ಅಂತಂದ್ರೆ ಆ ಭಾಗದ ಬರಡು ಭೂಮಿ ಆಗಿದ್ರಿಂದ ಅಲ್ಲಿ ದನಕರುಗಳಿಗೆ ಮೇವು ಸಿಗ್ಲಿ ಅಂತೇಳಿ ಮೀಸಲು ಅರಣ್ಯ ಪ್ರದೇಶವನ್ನು ಅಮೃತ ಮಹಲ್ ಕಾವಲನ್ನ ಜಾರಿಗೊಳಿಸಿದ್ರು. ನಮಗೆ ಈಗ ಪರಿಸರ, ನಾವು ಈಗ ಎದ್ದಿದ್ದೀವಿ, ಪರಿಸರ ಸಂರಕ್ಷಣೆ ಮಾಡಬೇಕು, ಬೇರೆ ಆಪ್ಷನ್ ಇಲ್ಲ ನಮಗೆ. ಯಾಕೆಂದರೆ ಕುಡಿಯೋ ನೀರನ್ನು ನಾವು ಸೃಷ್ಟಿ ಮಾಡೋಕ್ಕಾಗೋದಿಲ್ಲ, ಮಣ್ಣನ್ನು ನಾವು ಸೃಷ್ಟಿ ಮಾಡೋಕ್ಕಾಗೋದಿಲ್ಲ, ಗಾಳಿಯನ್ನು ನಾವು ಸೃಷ್ಟಿ ಮಾಡೋಕ್ಕಾಗೋದಿಲ್ಲ. ಗಾಳಿನಲ್ಲಿರೋ ಆಮ್ಲಜನಕನ ಎಕ್ಸ್ಟ್ರಾಕ್ಟ್ ಮಾಡ್ಕೊಂಡು ಸರಿ ಹೇಳ್ದಂಗೆ ನಾವು ಬ್ಯಾಕ್ ಪ್ಯಾಕಲ್ಲೇ ಹಾಕೊಂಡು ಇನ್ನೊಂದು 20-30 ವರ್ಷ ಆದರೆ ಈಗಾಗಲೇ ಆಸ್ಪತ್ರೆಗಳಲ್ಲಿ ಆಕ್ಸಿಜನ್ ಸಿಲಿಂಡರ್ ವ್ಯವಸ್ಥೆ ಬಂದಿದೆ. ಅದನ್ನು ನಾವು ಜನರಲ್ ಆಗಿ ಓಡಾಡಬೇಕಾದ್ರೆ ಹಾಕೋಬೇಕಾಗತ್ತೆ ಅಂತೇಳಿ ಈಗಾಗಲೇ ದೂರದೃಷ್ಟಿಯ ಆಲೋಚನೆಗಳು ನಮಗೆ ಚರ್ಚೆಗೆ ಉಂಟಾಕಿದೆ. ನಮಗೆ 1973ರಲ್ಲಿ ಮೊದಲ ಬಾರಿಗೆ ವಿಶ್ವಸಂಸ್ಥೆ ವಿಶ್ವ ಪರಿಸರ ದಿನವನ್ನು ಆಚರಿಸುತ್ತೆ. ಒಂದೇ ಭೂಮಿ ಅನ್ನೋ ಕಾನ್ಸೆಪ್ಟಲ್ಲಿ ಆ ಘೋಷಣೆ. ಈಗ ನಮಗೆ ಪ್ರತಿ ವರ್ಷ ಒಂದೊಂದು ಘೋಷಣೆಯಡಿ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸ್ತೇವೆ. ಆದರೆ ಅವತ್ತು 1973ರಲ್ಲಿ ಒಂದೇ ಭೂಮಿ ಅನ್ನೋ ಕಾನ್ಸೆಪ್ಟಲ್ಲಿ ವಿಶ್ವ ಪರಿಸರ ದಿನವನ್ನು ಆಚರಿಸಲಿಕ್ಕೆ ವಿಶ್ವಸಂಸ್ಥೆ ಮುಂದಾಗ್ತು. ಮೊದಲ ಬಾರಿಗೆ 1972 ಜೂನ್ 5ರಿಂದ 16ನೇ ತಾರೀಕು ತನಕ ಮಾನವ ಪರಿಸರದ ಸ್ಟಾಕ್ಹೋಮ್ ಸಮ್ಮೇಳನ ನಡೆಯುತ್ತೆ. ಅಲ್ಲಿ ಚರ್ಚೆಯ ಫಲಿತಾಂಶವಾಗಿ ನಮಗೆ ವಿಶ್ವ ಪರಿಸರ ದಿನವನ್ನು ಜಾರಿಗೊಳಿಸ್ತಾರೆ. ಆ ಉದ್ದೇಶಗಳು ನಿಮಗೆಲ್ಲ ಗೊತ್ತಿದೆ, ಗಿಡ ನೆಡಿ, ಪರಿಸರ ಸಂರಕ್ಷಣೆಯನ್ನು ಕಾಪಾಡಿ ಅಂತ. ಅದು ವಾಸ್ತವಾಂಶವಾಗಿ ನಮಗೆ ಈಗ ಒಂದು ರೀತಿ ಹಾಸ್ಯ ಮತ್ತು
ಈಸ್ಕೊಳ್ಳಿ, ಈಸ್ಕೊಳ್ಳಿ.
ಈಗ ಪ್ರಶಸ್ತಿ ಪತ್ರ ವಿತರಣೆ.
ಲೋಕೇಶ, ಹೋಗಿ, ಹೊರಡೋಗಿ, ಹೊರಡೋಗಿ.
ಬನ್ನಿ.
ನಿಮ್ಮ ಹೆಸರುಗಳನ್ನ ಬಹಳ ಚೆನ್ನಾಗಿ ಬರ್ಕೊಳ್ಳಿ.
ಇನ್ನೊಬ್ರು, ಇನ್ನೊಬ್ರು ಬನ್ನಿ, ಇನ್ನೊಬ್ರು.
ನಾವು ಬಂದ್ರೆ ಇನ್ಷಿಯಲ್ ತಪ್ಪು, ಅದು ತಪ್ಪು, ಇದು ತಪ್ಪು.
ಹೋಗು ಹೋಗು, ಅಲ್ಲೇ ನಿಲ್ತೇನೆ. ಓಕೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.